ಬೇಕೆಂದು ಶ್ರೀ ಗುರು ರೂಪಾಗಿ ಮಧ್ಯಕ್ಕೆ ಬಂದು, ಶ್ರೀ ಗುರು ರೂಪಾಗಿ ಮಧ್ಯಕ್ಕೆ ಬಂದು, ಮಧ್ಯಕ್ಕೆ ಬಂದು ಇಂತಿ ಚತುರ್ವಿಧ ಸಲಹಲ್ಲಿ ಸಾಹಿತ್ಯವಾದನಯ್ಯ, ಸಾಹಿತ್ಯವಾದನಯ್ಯ. ಇಂತಿ ಚತುರ್ವಿಧ ಸಲಹಲ್ಲಿ ಸಾಹಿತ್ಯವಾದನಯ್ಯ, ಸಾಹಿತ್ಯವಾದನಯ್ಯ. ಕೂಡಲ ಚೆನ್ನ ಸಂಗಯ್ಯನಲ್ಲಿ, ಕೂಡಲ ಚೆನ್ನ ಸಂಗಯ್ಯನಲ್ಲಿ ಬಸವಣ್ಣನು ಬಸವಣ್ಣನು ಬಸವಣ್ಣನು.
ವೇದಿಕೆಗೆ ಬಂದು ಒಂದು ಫೋಟೋ ತುಣುಕನ್ನ.
ತಗೊಂತೀನಿ ತಗೊಂತೀನಿ, ಒಂದು ನಿಮಿಷ, ಒಂದು ನಿಮಿಷ. ಓಕೆ, ಹಾಗೆ. ಸ್ವಲ್ಪ ಇನ್ನೇನೆ ಇಲ್ಲ, ಈ ಕಡೆ ಬರ, ಅವರು ಕಾಣ್ತಾರೆ. ಈ ಕಡೆ ಬನ್ನಿ. ಉದ್ದ ಇದ್ದಾರೆ ಅವರು. ಹಾಗೆ ಬನ್ನಿ, ಹಾಗೆ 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 ಹಾಗೆ. ರೆಡಿ ರೆಡಿ ನೋಡಿ, ರೆಡಿ ಅಲ್ಲ ಸರ್? ಈ ಕಡೆ ಬಂದ್ಬಿಡಿ ಸರ್. ಅಲ್ಲ ಸರ್.
ಸುಳಿದಾಡುತ್ತಿದ್ರು ಯಾವುದೇ ಅಹಮಿಗೂ ಒಳಗಾಗದ ಸರಳ ವ್ಯಕ್ತಿ, ಆಧ್ಯಾತ್ಮದಲ್ಲಿ ಮಿಂದೇಳುವ.
ಅನುಭಾವಿ ಮಹಿಳೆ, ವಿನಯ ಸಂಪನ್ನೆ, ಕರಕುಶಲದಲ್ಲಿ ಅಪ್ರತಿಮ ಸದ ಕಂಠದ ಹಾಡುಗಾರ್ತಿ, ಕವಿಪತಿಯ ಸಂಸರ್ಗದಲ್ಲಿ ಒಮ್ಮೊಮ್ಮೆ ತಾನೂ ಕವಿಯಾಗುವ ಭಾವಜೀವಿ. ಮೊಬೈಲ್ ಫೋನಿನ ವಾಟ್ಸಪ್, ಯೂಟ್ಯೂಬ್ಗಳ ಮೂಲಕ ಅನೇಕ ಅನೇಕರ ಪ್ರತಿಭೆಗಳನ್ನು ಪ್ರ- ಪರಿಚಯಿಸುತ್ತಿರುವ ಪ್ರತಿಭಾವಂತೆ. ವಿಜಯಪುರದ ಅಕ್ಕನ ಬಳಗದ ಉನ್ನತೀಕರಣದ ಬೆಳವಣಿಗೆಯಲ್ಲಿ ಪತಿ ಸುರೇಶ್ ಬಾಬು ಅವರ ಜೊತೆಗೆ ಕೈಜೋಡಿಸಿ ಅದನ್ನ ಯಶೋಮಾರ್ಗದಲ್ಲಿ ನಡೆಸುತ್ತಿರುವ ಸಮರ್ಥೆ, ಸದ್ಭಾವವಂತೆ, ಸುಜ್ಞಾನಿ, ಮಹಿಳಾ ವಲಯದಲ್ಲಿ ಒಂದು ಸ್ವಾತಿ ಮುತ್ತು. ಇದೀಗ ಶ್ರೀಮತಿ ಮೀನಾ ಅವರ ಕುರಿತು ಒಂದು ವಿಟಿ.
ಮಾಡುವ ಕೆಲಸ ಸಣ್ಣದಿರಲಿ ಅಥವಾ ದೊಡ್ಡದಿರಲಿ, ಅದು ಅರ್ಥಪೂರ್ಣವಾಗಿರಲಿ, ಮನಸ್ಸಿಗೆ ತೃಪ್ತಿ ನೀಡುವಂತಿರಲಿ ಎಂಬ ಮನೋಭಾವ ಹೊಂದಿರುವ ಶ್ರೀಮತಿ ಸಿ ಮೀನಾಕುಮಾರಿರವರು ದೇವನಹಳ್ಳಿಯ ಶ್ರೀಯುತ ಚಿಕ್ಕವೀರಭದ್ರಪ್ಪ ಹಾಗೂ ಶ್ರೀಮತಿ ಎಂ ಸಿ ವಸುಂಧರಮ್ಮ ದಂಪತಿಗಳ ಪುತ್ರಿಯಾಗಿ ಜೂನ್ ಮೂರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಜನಿಸಿರುತ್ತಾರೆ. ವಿಜಯಪುರದ ಬಂಗಲೆ ಕುಟುಂಬದ ಮೂರನೆಯ ಸೊಸೆಯಾಗಿ ತಮ್ಮ ವೈವಾಹಿಕ ಜೀವನವನ್ನ ಆದರ್ಶಮಯವಾಗಿ ನಿಭಾಯಿಸುತ್ತಾ ಪತಿಯ ಕಾವ್ಯಲೋಕಕ್ಕೆ ಪ್ರೇರಣೆಯಾಗಿದ್ದಾರೆ. ಸ್ವತಃ ಕವಿಯಾಗಿ ಅನೇಕ ಕವಿತೆಗಳನ್ನು ರಚಿಸಿರುವ ಇವರು ಆಯುರ್ವೇದ ಕ್ಷೇತ್ರದಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ. ಇವರು ತಯಾರಿಸಿದ ಕೇಶಕಾಲ ಸಿದ್ಧಿ ಎಂಬ ಆಯುರ್ವೇದದ ಪುಡಿ ಹಾಗೂ ನೋವಿನ ಎಣ್ಣೆ ಬಹಳ ಜನಪ್ರಿಯವಾಗಿದೆ. ವಿಜಯಪುರದ ಅಕ್ಕನ ಬಳಗ ಯೂಟ್ಯೂಬ್ ಚಾನೆಲ್ನ ರೂವಾರಿಯಾಗಿ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಇನ್ನೂರ ಎಪ್ಪತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ ಅನೇಕರ ಪ್ರತಿಭೆಗಳಿಗೆ ವೇದಿಕೆಯಾಗಿದ್ದಾರೆ. ವಚನ ಗಾಯನ, ಭಾವಗೀತೆಗಳು, ಶ್ಲೋಕ ಪಾಠಗಳು ಹೀಗೆ ಮೊದಲಾದ ಕಾರ್ಯಕ್ರಮಗಳ ಮೂಲಕ ಅನೇಕ ಪ್ರತಿಭಾನ್ವಿತ ಮಕ್ಕಳನ್ನ ಗುರುತಿಸಿ ಪ್ರೋತ್ಸಾಹಿಸಿ ಅವರನ್ನ ಉತ್ತೇಜಿಸುವ ಹೊಸ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಮಾಸಿಕ ಶಿವಾನುಭವ ಗೋಷ್ಠಿಗಳು, ಮಹಿಳಾ ಸಂಘದ ಅಟಗುಣಿ ಕಾರ್ಯಕ್ರಮಗಳಲ್ಲಿ ಬಹಳ ಉತ್ಸುಕತೆಯಿಂದ ಭಾಗವಹಿಸುತ್ತಾರೆ. ಇವರ ಮನೆ ದೇವರಾದ ಶ್ರೀ ಪವಾಡ ಬಸವೇಶ್ವರ ಸ್ವಾಮಿ ಸಮಿತಿಯಲ್ಲಿ ಹದಿನೈದು ವರ್ಷಗಳಿಂದ ಮಹಿಳಾ ಸದಸ್ಯೆಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ದಸರಾದ ಸಂದರ್ಭದಲ್ಲಿ ಪ್ರತಿ ವರ್ಷ ಅವರ ಮನೆಯಲ್ಲಿ ನಡೆಯುವ ಅಚ್ಚುಕಟ್ಟಾದ ಗೊಂಬೆ ಪ್ರದರ್ಶನಕ್ಕೆ ದೇವನಹಳ್ಳಿ ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಪ್ರಶಸ್ತಿ ನೀಡಿ ಗೌರವಿಸಿದೆ. ಹಾಗೆಯೇ ಕರಕುಶಲ ವಸ್ತು ತಯಾರಿಕೆಯಲ್ಲಿ ತೋರಿದ ಕೌಶಲ್ಯಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಪ್ರಶಸ್ತಿ ನೀಡಿ ಗೌರವಿಸಿದೆ. ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ ಎಂಬ ಮಾತಿನಂತೆ ಇವರ ಪತಿ ಪ್ರತಿಭಾವಂತ ಕವಿಗಳಾದ ಶ್ರೀಯುತ ಮಾ ಸುರೇಶ್ ಬಾಬುರವರು ಹಾಗೂ ಮಕ್ಕಳಾದ ಸುಜ್ಞಾನ ಪ್ರಭು ಮತ್ತು ಸ್ವಾತಿ ಲಕ್ಷ್ಮಿ ಹಾಗೂ ಕುಟುಂಬದವರು ಇವರ ಸಾಮಾಜಿಕ ಕಾರ್ಯಗಳಲ್ಲಿ ಸದಾ ಸಹಕಾರ ನೀಡುತ್ತಾ ಸಮಾಜದಲ್ಲಿ ಮಾದರಿ ಕುಟುಂಬವಾಗಿದೆ. ಶ್ರದ್ಧೆ ಇದ್ದರೆ ಸಾಧನೆ ದೂರವಲ್ಲ ಎಂಬ ಮಾತಿಗೆ ಪ್ರತ್ಯಕ್ಷ ಸಾಕ್ಷಿಯಂತಿರುವ ಸರ್ವತೋಮುಖ ಸಾಧಕಿಯ ಸಾಧನೆಗಳು ಇತರ ಮಹಿಳೆಯರ ಆತ್ಮವಿಶ್ವಾಸಕ್ಕೆ ನಾಂದಿ ಹಾಡುವಂತಿದೆ. ಇಂತಹ ಶ್ರೇಷ್ಠರು ನಮ್ಮ ಮಧ್ಯೆ ಇದ್ದು ಸಮಾಜದಲ್ಲಿ ಏನಾದರೂ ಸಾಧಿಸಬೇಕೆಂಬ ಹಲವಾರು ಹೆಣ್ಣು ಮಕ್ಕಳಿಗೆ ಸ್ಫೂರ್ತಿಯಾಗಿದ್ದಾರೆ. ಇಂತಹವರನ್ನು ಗೌರವಿಸುವುದು ನಮ್ಮ ಸೌಭಾಗ್ಯ. ಇವರ ಸಾಧನೆ ಶ್ಲಾಘನೀಯ.
ಇದೀಗ ಶ್ರೀಮತಿ
ಇದೇನೆ ಬಂಗಾರದ ಮನುಷ್ಯರು ನೋಡ್ಬಿಟ್ಟಿದ್ರು. ಜೈ ಜೈ ಭಾರತ ಜನನಿ ಧ್ವಜದ
ಕುಟುಂಬದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ. ಅವರಿಗೆ ದೇವರು ಇನ್ನಷ್ಟು ಆಯುಷ್ಯು, ಆರೋಗ್ಯ ಮತ್ತು ಸಮಾಜ ಸೇವೆ ಮಾಡುವ ಶಕ್ತಿಯನ್ನು ನೀಡಲಿ ಎಂದು ಹಾರೈಸುತ್ತೇನೆ. ಸಾಧನೆಯ ಶಿಖರ ಏರಿದ ನಮ್ಮ ಪ್ರೀತಿಯ ಅತ್ತಿಗೆಯವರಿಗೆ ಮನತುಂಬಿ ಬರುವ ಅಭಿನಂದನೆಗಳು. ಅವರ ಶ್ರಮ, ತ್ಯಾಗ ಮತ್ತು ಸಾಧನೆಗೆ ಈ ಸನ್ಮಾನ ಗೌರವ ತಂದಿದೆ. ನಿಮಗೆ ನಮ್ಮ ಹೃದಯಪೂರ್ವಕ ಶುಭಾಶಯಗಳು. ಅಭಿನಂದನೆಗಳು. ಒಮ್ಮೆ ಜೋರಾದ ಚಪ್ಪಾಳೆಗಳ ಮೂಲಕ ಅವರಿಗೆ ಜಯವಾಗಲಿ ಎಂದು ಹಾರೈಸ.
ಮುಂದುವರ್ಸೋಣ ಅನ್ನೋ ಒಂದು ಭಾವನೆ ಇತ್ತು. ಅದು ತಕ್ಕಾಗಿ ನನಗೆ ಒಂದು ಸಂಸ್ಕೃತದ ಪುಸ್ತಕ ಸಿಕ್ತು. ಆಗ ನನಗೆ ಯೂಟ್ಯೂಬ್ ಯಾವ ತರ ಇದ್ ಮಾಡ್ಬೇಕು, ನನಗೆ ಏನೊಂದು ಪರಿಚಯ ಇರಲಿಲ್ಲ. ಅದನ್ನ ಏನ್ ಅ ಆ ಇ ಸಹ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಅಂತ ಸಮಯದಲ್ಲಿ ನನ್ನ ಅಕ್ಕನ ಮಗ, ನನ್ನ ಮಗ, ಮತ್ತೆ ಆ, ನನ್ನ ತಂಗಿ ಮಗಳು ನಿಶಾ, ಇವರು ಎಲ್ಲಾರು ಸೇರಿ ನನಗೆ ಹೇಳ್ಕೊಟ್ರು. ಈ ವಯಸ್ಸಿನಲ್ಲಿ ನಾನು ಅದನ್ನ ಕಲ್ತ್ಕೊಂಡು ಅಪ್ಲೋಡ್ ಮಾಡೋದ್ ಕಲ್ತ್ಕೊಂಡೆ. ಮತ್ತೆ ಮಕ್ಕಳುಗಳು ಎಷ್ಟು ಪ್ರೋತ್ಸಾಹ ಕೊಟ್ರು ಅಂದ್ರೆ ನಿಜವಾಗ್ಲೂ ಸುಮಾರು ನಂದು ನೂರೆಂಟು ಶ್ಲೋಕ ಅಂತ ಇದ್ ಮಾಡ್ದೆ. ಅದಕ್ಕೆ ಒಂದೊಂದಕ್ಕೂ ಅರ್ಥಗಳನ್ನ ಹುಡುಕ್ತಾ ಹೋದ್ರೆ ನಿಜವಾಗ್ಲೂ ನನಗೆ ಮೈ ರೋಮಾಂಚನ ಆಯ್ತು. ಅಷ್ಟು ಅರ್ಥಗರ್ಭಿತವಾದ ಶ್ಲೋಕಗಳು ನಾವು ಯಾವ್ದು ಅದನ್ನ ತಿಳ್ಕೊಳ್ತಾ ಇಲ್ಲ, ಬರೀ ಶ್ಲೋಕಗಳನ್ನ ಓದ್ತಾ ಇದ್ದೀರಷ್ಟೇ, ಆದ್ರೆ ಅದ್ರ ಅರ್ಥ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದ್ರ ಆಳಕ್ಕೆ ಹೋದಾಗ ನಿಜವಾಗ್ಲೂ ನನ್ಗೆ ಎಷ್ಟು ಖುಷಿ ಸಿಕ್ತು ಅಂದ್ರೆ, ಆ, ಬೇರೆ ಬೇರೆ ಕಡೆಯಿಂದ ಎಲ್ಲ ಫೋನ್ಗಳು ಮಾಡ್ತಾ ಇದ್ದಾರೆ, ಆ, ಈ ತರ ನಮ್ಮ ಮಕ್ಕಳು ಈ ತರ ಬೆಳವಣಿಗೆಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಂತ. ನಿಜವಾಗ್ಲೂ ಅದನ್ನೆಲ್ಲ ನೀವೆಲ್ಲ ಅನ್ನೋ ಇದನ್ನ ಪಡ್ಕೋಬೇಕು. ಆ ಮತ್ತೆ ಹೇಳ್ಬೇಕು ಅಂದ್ರೆ ಎಷ್ಟೋ ಜನಕ್ಕೆ ಅವಕಾಶ ಇಲ್ಲ. ಹೇಳ್ಬೇಕು ಅಂದ್ರೆ ಆ ಯೂಟ್ಯೂಬ್ ಅಲ್ಲಿ ಆ, ಮಾಡೋದ್ ತುಂಬಾ ಅಪ್ಲೋಡ್ ಮಾಡೋದು, ವಿಡಿಯೋ ಮಾಡೋದು ಅದೆಲ್ಲ ತುಂಬಾ ಕಷ್ಟದ ಕೆಲಸ. ಒಬ್ಬೊಬ್ರು ಯೂಟ್ಯೂಬ್ ಚಾನಲ್ ಇದ್ ಮಾಡಕ್ಕಾಗಲ್ಲ. ಆದ್ರೆ ನನಗೊಂದು ಆಸೆ ಇತ್ತು, ಎಲ್ಲಾರು ನಾನು ಯೂಟ್ಯೂಬ್ ಅಲ್ಲಿ ಕಾಣ್ಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಒಬ್ಬೊಬ್ರಿಗೂ ಅವಕಾಶ ಸಿಗ್ಲಿ ಅನ್ನೋ ಕಾರಣದಿಂದ ಹೇಳಿದಾಗ ವಚನಗಳು ತುಂಬಾ ಎಲ್ಲಾರು ಪ್ರೋತ್ಸಾಹ ಕೊಟ್ರು ನನ್ಗೆ. ವಚನಗಳು, ಭಕ್ತಿಗೀತೆಗಳು ಸುತ್ತಮುತ್ತ ಎಲ್ಲಾ ಜನಗಳು ಇದ್ ಮಾಡಿದ್ರು. ಇದಕ್ಕೆ ನನ್ನ ಕುಟುಂಬ ವರ್ಗದವರು ಮತ್ತೆ ನಮ್ಮ ಭಾವಂದ್ರು, ಈ ಕಡೆ ನನ್ನ ಯಜಮಾನ್ರ ಕಡೆಯವರು ಎಲ್ಲರೂ ಪ್ರತಿಯೊಬ್ರು, ನನ್ನ ಅಕ್ಕನ ಬಳಗದವರು ಎಲ್ಲರೂ ಪ್ರೋತ್ಸಾಹ ಕೊಟ್ರು. ನಿಜವಾಗ್ಲೂ ಇದು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಬೆಳೀಲಿ ಅನ್ನೋದು ನನ್ನ ಆಸೆ. ಮತ್ತೆ ಇನ್ನೊಂದು ನನಗೆ ತುಂಬಾ ಖುಷಿ ತಂದ ಆ, ನನಗೆ ಕೆಲಸ ಅಂದ್ರೆ ನಾನು ಹೇರ್ ಕಲರ್ ಮಾಡ್ತಾ ಇರೋದು. ಹೇರ್ ಕಲರ್ ಅಂದ್ರೆ ಆಯುರ್ವೇದಿಕ್, ಈಗೆಲ್ಲ ಕೆಮಿಕಲ್ ಇದಾಗಿದೆ ತುಂಬಾ. ಅದನ್ನ ಏನ್ ಮಾಡಿದೆ, ಸುಮಾರು ಅಲ್ಲಿ ನಾನು ಕೊಂಡ್ಕೊಳಕ್ ಹೋದಾಗ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಆಯುರ್ವೇದಿಕ್ ಪಾಕೆಟ್ ಇತ್ತು. ಆಗ ನನಗೆ ಯೋಚನೆ ಬಂತು, ಯಾಕೆ ಇದನ್ನ ಸುಲಭ ದರದಲ್ಲಿ ಇದ್ ಮಾಡ್ಬಾರ್ದು ಅಂತ ಕೇವಲ ನೂರು ರೂಪಾಯಿಗೆ ಆಯುರ್ವೇದಿಕ್ ಇದ್ ಮಾಡ್ದೆ. ಅದು ಎಷ್ಟು ಚೆನ್ನಾಗಿ ಸುಮಾರು ಜನ ತಗೊಳ್ತಾ ಇದ್ದಾರೆ. ಅಂದ್ರೆ ಆ, ಈ ಕೆಮಿಕಲ್ ಹಾಕೊಂಡಿರೋರು ಬಳಸಿದ್ರೆ ಅದು ಆ, ಅದಕ್ಕೆ ಅಷ್ಟೊಂದು ಕೆಲಸ ಮಾಡ್ತಾ ಇಲ್ಲ. ಈಗ ಆಯುರ್ವೇದಿಕ್ ಮಾಡ್ತಾ ಇರೋದ್ರಿಂದ ಎಷ್ಟೋ ಜನಕ್ಕೆ ಅದು ಉಪಯೋಗ ಆಗಿದೆ ಅಂದ್ರೆ ಅವರೆಲ್ಲ ಫೋನ್ ಮಾಡಿ ದಿನ ನಿಮ್ಮನ್ನ ನಾವು ದೀಪ ಹಚ್ಚೋದು ನೆನೆಸ್ಕೋತೀರಿ ಅಂತಾರಲ್ಲ, ಅದು ನನ್ಗೆ ಎಷ್ಟು ಖುಷಿ ಕೊಡ್ತಾ ಇದೆ ಅಂದ್ರೆ. ಮತ್ತೆ ಅವ್ರಿಗೆ ಈ ಕೆಮಿಕಲ್ ಇರೋರ್ಗೆ ಮುಖಗಳೆಲ್ಲ ಊತ ಬರೋದು, ಮತ್ತೆ ತಲೆನೋವೆ ಆ ತರ ಎಲ್ಲ ಆಗ್ತಾ ಇದೆ ಅಂತೆ, ಅವರೆಲ್ಲ ಅಲರ್ಜಿಗಳಾಗ್ತಾ ಇದೆ ಅಂತೆ. ಅವರೆಲ್ಲ ಸುಮಾರು ಒಂದು ಹತ್ತು ಜನ ಇರೋದೆ ಅಲರ್ಜಿ ಅವರೇ ಹತ್ತು ಜನ ಇದ್ದಾರೆ. ಅವರೆಲ್ಲ ಹೇಳಿದಾಗ ನನಗೆ ನಿಮ್ಮನ್ನ ಪ್ರತಿನಿತ್ಯ ನೆನೆಸ್ಕೊಂತಾ ಇದ್ದೀರಿ ಅಂತ ಹೇಳಿದಾಗ ನನಗೆ ನಿಜಕ್ಕೂ ಖುಷಿ ಆಗ್ತಾ ಇದೆ. ಅವರೆಲ್ಲ ಖುಷಿ ನನ್ನನ್ನ ಈ ಮಟ್ಟಕ್ಕೆ ತಂದಿದೆ ಅಂತ ಹೇಳ್ಬೋದು ಅಂತ ನಿಜವಾಗ್ಲೂ ಇದನ್ನೆಲ್ಲ ನೀವೆಲ್ಲ ಇದರ ಉಪಯೋಗ ಪಡ್ಕೋಬೇಕು ಅಂತ ಹೇಳ್ತಾ, ನಮ್ಮ ಅಕ್ಕನ ಬಳಗ ವಿಜಯಪುರ ಯೂಟ್ಯೂಬ್, ನಮ್ಮ ಅಕ್ಕನ ಬಳಗದವರು ಅಷ್ಟೇ ಎಷ್ಟು ಸಹಕಾರ ಕೊಟ್ಟರು. ಇದನ್ನೆಲ್ಲ ಇನ್ನೂ ಹೆಚ್ಚಿನದಾಗಿ ಆ ವಿಡಿಯೋಗಳನ್ನ ಇದು ಮಾಡೋಣ ಅಂತ ಈ ಸಮಯದಲ್ಲಿ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಇದು ಅಲ್ಲಮ ಪ್ರಭುಗಳ ವಚನ. ದೊಳಗೆ ಮನದ ಪರಿಣಾಮವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು, ಸಂಘದೊಳಗೆ ಶರಣಾರ ಸಂಘವೇ ಚೆಲುವು, ಸಂಘದೊಳಗೆ ಶರಣಾರ ಸಂಘವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು. ಕಾಯಗೊಂಡು ಹುಟ್ಟಿದ ಮೂಡರೆಲ್ಲ ಸಾಯದ, ಕಾಯಗೊಂಡು ಹುಟ್ಟಿದ ಮೂಡರೆಲ್ಲ ಸಾಯದ, ಸಂಚವನರಿಯುವುದೇ ಚೆಲುವು ಗುಹೇಶ್ವರ, ಕಾಯಗೊಂಡು ಹುಟ್ಟಿದ ಮೂಡರೆಲ್ಲ ಸಾಯದ, ಸಂಚವನರಿಯುವುದೇ ಚೆಲುವು ಗುಹೇಶ್ವರ, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು, ಪರಿಣಾಮದೊಳಗೆ ಮನದ ಪರಿಣಾಮವೇ ಚೆಲುವು. ಧನ್ಯವಾದಗಳು. ಮತ್ತೆ ಈ ಸಮಯದಲ್ಲಿ ನನ್ನ ವಿಜಯಪುರದ ಬಂಧುಗಳನ್ನ ಮತ್ತೆ ಮಹಿಳಾ ಸಂಘದವ್ರನ್ನ, ಸುವರ್ಣಕ್ಕನವ್ರನ್ನ, ಅನ್ನಪೂರ್ಣಮ್ಮ, ಪ್ರೊಫೆಸರ್ ಅನ್ನಪೂರ್ಣಮ್ಮ ಅವ್ರನ್ನ, ಈ ದಿನ ನನ್ನ ತಾಯಿ ಬರ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ರು, ಆದ್ರೆ ಅವ್ರ ಅನಾರೋಗ್ಯದ ಕಾರಣದಿಂದ ಬರ್ಲಿಲ್ಲ. ಅಂತ ತಂದೆ ತಾಯಿಗಳನ್ನು ಪಡೆದ ನಾವು ಧನ್ಯವಂತರು ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವಕಾಶಕ್ಕಾಗಿ ಧನ್ಯವಾದ.
ಗಳಲ್ಲಿ ಸಹಕಾರ ನೀಡುತ್ತಾ ಇವರೊಂದಿಗೆ ಸಂತೋಷದ ಜೀವನವನ್ನ ನಡೆಸ್ತಾ ಇದ್ದಾರೆ. ಹೀಗೆ ಮಧು ಚೈತ್ರರವರ ಧ್ವನಿ ಎಲ್ಲರ ಮನೆ ಮನಗಳಲ್ಲಿ ಪ್ರತಿಧ್ವನಿಸ್ತಾ ಇರ್ಲಿ ಅಂತ ಎ ಎಸ್ ವಿ ಎನ್ ವಿ ಸಂಘ.